ಚುನಾವಣೆಯ ಉಪಾಧ್ಯಕ್ಷರ ನೂತನ ಅಶ್ವಿನಿ ಮೇಡಂ ಅವಿರೋಧವಾಗಿ ಆಯ್ಕೆ. ಅರಿಕುಂಟೆ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಸಭಾಂಗಣದಲ್ಲಿ ಉಪಾಧ್ಯಕ್ಷರ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದು, ಸದರಿ ರಾಜೀನಾಮೆ ಅಂಗೀಕೃತವಾದ ಕಾರಣ ಈ ದಿನ ಚುನಾವಣೆಯ ಪ್ರಕ್ರಿಯೆದಂತೆ ಚುನಾವಣಾ ಅಧಿಕಾರಿಗಳು ಗೊತ್ತುಪಡಿಸಿದ ಎನ್ ರವಿಚಂದ್ರನ್ ರವರ ನೇತೃತ್ವದಲ್ಲಿ ಪಿಡಿಒ ಮಂಗಳಾಂಬ ಮೇಡಂ, ಲೆಕ್ಕ ಸಹಾಯಕರು ಕೆ ಶ್ರೀನಿವಾಸ್ ಮೂರ್ತಿ, ಡಿಒ ಕೆಎಂ ಮುನಿಕದಿರಪ್ಪ ಹಾಗೂ ಸಿಬ್ಬಂದಿ ವರ್ಗದವರು, ಗೌರವಾನ್ವಿತ ಚುನಾಯಿತ ಸದಸ್ಯರು ಒಟ್ಟು ಹತ್ತೊಂಬತ್ತು ಸದಸ್ಯರಲ್ಲಿ ಹದಿಮೂರು ಸದಸ್ಯರು ಹಾಜರಿದ್ದು, ಚುನಾವಣಾ ನಿಗದಿತ ಸಮಯದಲ್ಲಿ ಉಪಾಧ್ಯಕ್ಷರ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ ಗೌರವಾನ್ವಿತ ಅಶ್ವಿನಿ ಮೇಡಂರವರು ಒಂದೇ ನಾಮಪತ್ರ ಸಲ್ಲಿಸಿದ ಕಾರಣ ಎಲ್ಲಾ ಸದಸ್ಯರ ಒಪ್ಪಿಗೆ ಮೇರೆಗೆ ಅವಿರೋಧವಾಗಿ ಆಯ್ಕೆ ಆಗಿರುವುದು ಚುನಾವಣೆ ಸಂಬಂಧಪಟ್ಟ ಅಧಿಕಾರಿಗಳು ಘೋಷಣೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಚುನಾವಣಾ ಅಧಿಕಾರಿಗಳು ಮಾತನಾಡಿ, ಅರಿಕುಂಟೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರ ಚುನಾವಣೆ ಬಂಡಪಲ್ಲಿ ಅಶ್ವಿನಿ ಮೇಡಂರವರು ಅವಿರೋಧವಾಗಿ ಆಯ್ಕೆ ಎಂಬುದು ಘೋಷಣೆಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮಂಗಳಾಂಬ ಮೇಡಂರವರು ಮಾತನಾಡಿ, ಈ ದಿನ ಪಂಚಾಯಿತಿಯಲ್ಲಿ ತೆರವಾದ ಉಪಾಧ್ಯಕ್ಷರ ಸ್ಥಾನ ಚುನಾವಣೆ ಗೊತ್ತುಪಡಿಸಿದ ಅಧಿಕಾರಿಗಳ ಸಹಭಾಗಿತ್ವದಲ್ಲಿ ಒಂದೇ ನಾಮಪತ್ರ ಸಲ್ಲಿಸಿದ ಅಶ್ವಿನಿ ಮೇಡಂರವರ ಅವಿರೋಧವಾಗಿ ಆಯ್ಕೆ ಆಗಿದ್ದಕ್ಕೆ ಶುಭ ಕೋರಿದ್ರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಹಿರಿಯರು ಸದಸ್ಯರು ವೆಂಕಟರೆಡ್ಡಿರವರು ಮಾತನಾಡಿ, ಅಶ್ವಿನಿ ಮೇಡಂರವರು ಎಲ್ಲಾ ಸದಸ್ಯರ ವಿಶ್ವಾಸ ಪಡೆದು ನಮ್ಮ ಗ್ರಾಮದ ಬಂಡಪಲ್ಲಿ ಪರವಾಗಿ ಎಲ್ಲರಿಗೂ ಕೃತಜ್ಞತೆಗಳನ್ನು ತಿಳಿಸುತ್ತೇನೆ. ಅದೇ ರೀತಿ ನೂತನ ಉಪಾಧ್ಯಕ್ಷರು ಮಾತನಾಡಿ, ಈ ದಿನ ನನ್ನ ಉಪಾಧ್ಯಕ್ಷರ ಸ್ಥಾನ ಆಯ್ಕೆ ಎಲ್ಲಾ ಸದಸ್ಯರಿಗೂ ಕೃತಜ್ಞತೆಗಳನ್ನು ತಿಳಿಸುತ್ತೇನೆ. ಈ ಸಮಯದಲ್ಲಿ ಸದಸ್ಯರು ಶ್ರೀನಾಥ್ ರವರು ಮಾತನಾಡಿ, ಪಂಚಾಯಿತಿ ಉಪಾಧ್ಯಕ್ಷರ ಚುನಾವಣೆ ಹದಿಮೂರು ಜನರ ಸದಸ್ಯರು ಪಂಚಾಯಿತಿ ಅಭಿವೃದ್ಧಿಗೆ ಹೆಚ್ಚಿನ ರೀತಿಯ ಸಹಕಾರ ನೀಡುತ್ತೇವೆ. ಅದೇ ರೀತಿ ಗೌರವಾನ್ವಿತ ಸದಸ್ಯರು ನಾಗದೇನಹಳ್ಳಿ ಚೌಡರೆಡ್ಡಿರವರು ಮಾತನಾಡಿ, ಉಪಾಧ್ಯಕ್ಷರಾದ ಅಶ್ವಿನಿ ಮೇಡಂ ಆಯ್ಕೆ ಎಲ್ಲಾ ಸದಸ್ಯರ ಅಭಿವೃದ್ಧಿಯ ಚಿಂತನೆ. ಈ ಸಂದರ್ಭದಲ್ಲಿ ಗೌರವಾನ್ವಿತ ಹಿರಿಯರು, ಗಣ್ಯರು ಲಕ್ಷ್ಮಣ್ ರೆಡ್ಡಿ, ಅಶೋಕ್ ರೆಡ್ಡಿ, ಅರಿಕುಂಟೆ ಮತ್ತು ಬಂಡಪಲ್ಲಿ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಮತ್ತೊಮ್ಮೆ ಬಂದಿರುವ ಎಲ್ಲರಿಗೂ ಕೃತಜ್ಞತೆಗಳನ್ನು ತಿಳಿಸಿದರು.
ನಾಗರಾಜ್ ಬಿ ಎಲ್ ಬಂಡಪಲ್ಲಿರವರು ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದು, ಅವಿರೋಧವಾಗಿ ಆಯ್ಕೆ ಆಗಿರುತ್ತಾರೆ ಎಂದು ದೃಢೀಕರಿಸಿದೆ.
ಉಪಾಧ್ಯಕ್ಷರ ಸ್ಥಾನ ಖಾಲಿ ಇದ್ದು, ಅದಕ್ಕೆ ಬಂಡಪಲ್ಲಿ ಗ್ರಾಮದ ವಿ ಅಶ್ವಿನಿ ಅವರು ಎಲ್ಲಾ ಸದಸ್ಯರ ಒಮ್ಮತದಿಂದ ಆಯ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿರ್ತಾರೆ. ಹಾಗೂ ಮುಂದೆ ಅವರು ಎಲ್ಲರನ್ನೂ ಸಮಾಧ ಸಾವಧಾನವಾಗಿ ಎಲ್ಲರನ್ನೂ ಸಹಕಾರದಿಂದ ನಡೆದುಕೊಂಡು ಹೋಗ್ತಾರೆ ಎಂದು ನಂಬಿ ಅವರನ್ನು ಎಲ್ಲಾ ಸದಸ್ಯರು ನಂಬಿಕೆಯಿಂದ ಆಯ್ಕೆ ಮಾಡಿರೋದ್ರಿಂದ ಅವರಿಗೆ ಆಯ್ಕೆ ಮಾಡಿರೋದಕ್ಕೆ ಎಲ್ಲಾ ಸದಸ್ಯರಿಗೂ ಧನ್ಯವಾದಗಳು. ನಮ್ಮೂರು ಪರ ಬಂಡಪಲ್ಲಿ ಅವರ ಪರವಾಗಿ ಹಾಗೆ ನಮ್ಮ ಪಂಚಾಯತ್ ನಮ್ಮ ಸದಸ್ಯರ ಪರವಾಗಿ ಅವ್ರದ್ದು ಎಲ್ಲಾ ಸದಸ್ಯರಿಗೂ ಧನ್ಯವಾದ ತಿಳಿಸ್ತೇವೆ.
ಸರ್, ಈ ದಿನ ಆರ್ಕುಂಟೆ ಪಂಚಾಯತಿಯಲ್ಲಿ ಬಂಡಪಲ್ಲಿ ಉಪಾಧ್ಯಕ್ಷ ನೂತನ ಉಪಾಧ್ಯಕ್ಷರಾಗಿ ಅಶ್ವಿನಿ ಮೇಡಮ್ ಅವರು ಅಭಿವೃದ್ಧಿಗೆ ಯಾವ ರೀತಿ ನಿಮ್ಮೆಲ್ಲ ಸಹಕಾರ ಮಾಡ್ತಾರೆ?
ಹೌದು, ಅವ್ರಿಗೆಲ್ಲಾ ಸಹಕಾರ ನಾವು ಮೆಂಬ ಸದಸ್ಯರಿಗೆಲ್ಲ ಅವರ ಸಹಕಾರ ಕೊಟ್ಟು ಅವರಿಂದ ನಾವು ಕೆಲಸ ಮಾಡಿಕೊಳ್ಳೋಣ ಅಂತ ಸದುದ್ದೇಶದಿಂದ ಅವರನ್ನು ನಾವು ಆಯ್ಕೆ ಮಾಡಿದ್ದೀವಿ.
ಈ ದಿನ ಆರಿಕುಂಟೆ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರ ಸ್ಥಾನ ರಾಜೀನಾಮೆಯ ತೆರವಾಗಿದ್ದ ಕಾರಣದಿಂದ ಇವತ್ತು ಚುನಾವಣೆಯನ್ನು ನಿಗದಿಪಡಿಸಿದ್ದು. ವಿ ಅಶ್ವಿನಿ ಬಂಡಪಲ್ಲಿ ಅವರು ಹದಿಮೂರು ಜನ ಸದಸ್ಯರ ಬೆಂಬಲದೊಂದಿಗೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ.
ಈ ಪಂಚಾಯತಿ ಅಭಿವೃದ್ಧಿಗೆ ನೂತನ ಉಪಾಧ್ಯಕ್ಷರ ಯಾವ ರೀತಿ ಸಹಕಾರ ಮತ್ತು ಯಾವ ರೀತಿ ನಿಮ್ಮ ಹೊಂದಾಣಿಕೆ?
ಎಲ್ಲಾ ರೀತಿಯಲ್ಲೂ ಸಾರ್ವಜನಿಕರಿಗೆ ಬೆಂಬಲ ಧೈರ್ಯ ಕೊಟ್ಟು ಸಾರ್ವಜನಿಕರನ್ನು ಹಿತಾಸಕ್ತಿ ಕಾಪಾಡ್ತಾರೆ ಅಂತ ನಮ್ಗೆ ಭರವಸೆ ಇದೆ.
ಆರ್ಕುಂಟೆ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಶ್ವಿನಿ ಮೇಡಮ್ ಅವರು ಆಯ್ಕೆಯಾಗಿರ್ತಾರೆ. ನಮ್ಮೆಲ್ಲರ ಸದಸ್ಯರ ಒಪ್ಪಿಗೆ ಮೇರೆಗೆ ಇದರ ಮೇರೆಗೆ ಎಲ್ಲ ರೀತಿಯ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದು ಪಂಚಾಯಿತಿ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಎಲ್ಲರ ಜೊತೆಯಲ್ಲಿ ಸ್ಪಂದಿಸಿ ಕೆಲಸ ಮಾಡಿ ನಡ್ಕೊಂಡು ಹೋಗ್ಬೇಕಂತ ನಡ್ಕೊಂಡು ಹೋಗ್ತಾರೆ ಅಂತ ನಂಬಿಕೆಯಿಂದ ಮಾಡಿರ್ತೇವೆ. ಅದರಿಂದ ಅವ್ರಿಗೆ ಧನ್ಯವಾದಗಳು.
ನಮಸ್ಕಾರ. ಈ ದಿನ ಆರ್ಕುಂಟೆ ಗ್ರಾಮ ಪಂಚಾಯತಿನಲ್ಲಿ ತೆರವಾಗಿದ್ದ ಉಪಾಧ್ಯಕ್ಷರ ಒಂದು ಸ್ಥಾನಕ್ಕೆ ಚುನಾವಣೆ ನಡೀತು. ಚುನಾವಣೆಯಲ್ಲಿ ಗೊತ್ತುಪಡಿಸಿದ ಅಧಿಕಾರಿಯಾಗಿ ಎಡಬಲ್ಲಿ ರವರಾದಂಥ ರವೀಂದ್ರ ಸರ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಚುನಾವಣೆ ನಡೆಯಿತು. ಈ ಒಂದು ಚುನಾವಣೆಯಲ್ಲಿ ನಾಮಪತ್ರವನ್ನು ಶ್ರೀಮತಿ ಅಶ್ವಿನಿ ಬಂಡಪಲ್ಲಿ ಅವರು ಒಬ್ಬರೇ ಸಲ್ಲಿಸಿರೋದ್ರಿಂದ ಅವರನ್ನ ಗೊತ್ತುಪಡಿಸಿದ ಅಧಿಕಾರಿಗಳು ಘೋಷಣೆ ಮಾಡಿದರು. ಈ ಒಂದು ಸಭೆಯಲ್ಲಿ ಆ ಗೊತ್ತುಪಡಿಸಿದ ಅಧಿಕಾರಿ ಘೋಷಿಸಿದಕ್ಕಂತ ನಮ್ಮ ಅಶ್ವಿನಿ ಮೇಡಮ್ ಅವ್ರಿಗೆ ಶುಭವಾಗಲಿ ಅಂತ ಹೇಳ್ಬಿಟ್ಟು ನಾನು ಸಭೆ ಪರವಾಗಿ ನಾನು ಕೋರ್ಕೊಂತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ಮೇಡಮ್
ಗೊತ್ತುಪಡಿಸಿದ ಅಧಿಕಾರಿ ಅದು ಪಿ ಡಿ ಒ ಏನ್ ಮಾಡ್ತಾರೆ? ಸರ್ವ್ ಮಾಡೋದಷ್ಟೇ ಕೆಲಸ. ಸರ್ ಕೇಳ್ದೆ ನಾನು. ಸರ್ ಹೇಳಿದ್ ಕೇಳಿದೀನಿ.
ಮೇಡಮ್ ಈಗ
ಮಾತು ಕೇಳ್ತಾ ಇದ್ದೀನಿ. ಮಾತು ಕೇಳ್ತಾ.
ನಮ್ಮ ಹೆಸರು ಅಶ್ವಿನಿ ಅಂತ, ಉಪಾಧ್ಯಕ್ಷರ ಉಪಾಧ್ಯಕ್ಷರ ಸ್ಥಾನಕ್ಕೆ ಆಯ್ಕೆ ಆಗಿರುತ್ತೇನೆ. ಎಲ್ಲ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ನಾನು ಸದಸ್ಯರಿಂದ ಉಪಾಧ್ಯಕ್ಷರ ಸ್ಥಾನಕ್ಕೆ ಹೋಗಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.
ಅವಿರೋಧ.